ಎರಡ್ ಸಾವಿರ ಇಪ್ಪತ್ತಾರು ಮೂವತ್ತರ ನಡುವೆ ದಕ್ಷಿಣ ರಾಜ್ಯಗಳು ವರ್ಷಕ್ಕೆ ಸರಾಸರಿ ಆರು ಪಾಯಿಂಟ್ ಎಂಟು ಜಿಡಿಪಿ ಬೆಳವಣಿಗೆಯ ನಿರೀಕ್ಷೆ ಇದೆ. ಕರ್ನಾಟಕ ಮತ್ತು ತೆಲಂಗಾಣ ಕ್ರಮವಾಗಿ ಏಳು ಪಾಯಿಂಟ್ ನಾಲ್ಕು ಮತ್ತು ಏಳು ಪಾಯಿಂಟ್ ಎರಡನ್ನ ಸಾಧಿಸಿವೆ. ಇದು ರಾಷ್ಟ್ರೀಯ ಮುನ್ಸೂಚನೆಯನ್ನ ಮೀರಿಸುತ್ತದೆ, ಏಕೆಂದರೆ ಆಕ್ಸ್ಫರ್ಡ್ ಅರ್ಥಶಾಸ್ತ್ರವು ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಮೂವತ್ತರ ನಡುವೆ ಭಾರತದ ನೈಜ ಜಿಡಿಪಿ ವರ್ಷಕ್ಕೆ ಸರಾಸರಿ ಆರು ಪಾಯಿಂಟ್ ಮೂರರಷ್ಟು ಬೆಳೆಯುತ್ತದೆ ಮತ್ತು ಒಟ್ಟು ಜಿಡಿಪಿ ಎರಡು ಸಾವಿರ ಮೂವತ್ತರ ವೇಳೆಗೆ ಎರಡು ನೂರ ಅರವತ್ತೆಂಟು ಟ್ರಿಲಿಯನ್ ತಲುಪುತ್ತದೆ ಅಂತ ಅಂದಾಜಿಸಲಾಗಿದೆ. ಡೆಜುವರ್ನ ಇತ್ತೀಚಿನ ಕ್ರಿಯೇಟ್ ವೆಲ್ತ್ ಸುದ್ದಿ ಪತ್ರದ ಪ್ರಕಾರ ಭಾರತದ ದಕ್ಷಿಣ ರಾಜ್ಯಗಳಲ್ಲಿ ಆಳವಾದ ಬದಲಾವಣೆ ನಡೀತಿದೆ. ಇದು ಮುಂದಿನ ದಶಕದಲ್ಲಿ ಸಂಪತ್ತು ಸೃಷ್ಟಿಯನ್ನ ಮರುರೂಪಿಸುವ ರಚನಾತ್ಮಕ ಬದಲಾವಣೆಯಾಗಿದೆ. ಆರ್ಥಿಕ ಗುರುತ್ವಾಕರ್ಷಣೆಯ ಕೇಂದ್ರಗಳು ಚಲಿಸುತ್ತಿವೆ ಮತ್ತು ಹೂಡಿಕೆದಾರರಿಗೆ ಇದರ ಪರಿಣಾಮಗಳು ಗಮನಾರ್ಹವಾಗಿವೆ. ಭಾರತದ ವೃತ್ತಿಪರ ಮತ್ತು ತಾಂತ್ರಿಕ ಸೇವಾ ವಲಯಗಳು, ವಿಶೇಷವಾಗಿ I T, ಬಲವಾದ ಆರ್ಥಿಕ ಬೆಳವಣಿಗೆಗೆ ಕಾರಣವಾಗುತ್ತದೆ. ಈ ವಲಯಗಳಲ್ಲಿ ನೈಜ ಒಟ್ಟು ಮೌಲ್ಯವರ್ಧನೆ ಜಿ ವಿ ಎ ವರ್ಷಕ್ಕೆ ಸುಮಾರು ಒಂಬತ್ತು ಪಾಯಿಂಟ್ ಐದರಷ್ಟು ವಿಸ್ತರಿಸುವ ನಿರೀಕ್ಷೆ ಇದೆ. ತೆಲಂಗಾಣದಲ್ಲಿ I T ವಲಯವು ರಾಜ್ಯದ ಆರ್ಥಿಕತೆಯ ಸುಮಾರು ಹದಿಮೂರು ಪ್ರತಿಶತದಷ್ಟಿದೆ. ಇನ್ನು ರಾಷ್ಟ್ರೀಯವಾಗಿ ಕೇವಲ ಎಂಟಕ್ಕಿಂತ ಸ್ವಲ್ಪ ಹೆಚ್ಚು ಮತ್ತು ಎರಡ್ ಸಾವಿರ ಇಪ್ಪತ್ತಾರು ಮತ್ತು ಮೂವತ್ತರ ನಡುವೆ ಸರಾಸರಿ ಹನ್ನೆರಡರಷ್ಟು ಬೆಳೆಯುವ ನಿರೀಕ್ಷೆ ಇದೆ. ಕರ್ನಾಟಕದಲ್ಲಿ ಮಾಹಿತಿ ಮತ್ತು ಸಂವಹನ ಆರ್ಥಿಕತೆ ಸುಮಾರು ಇಪ್ಪತ್ತೆರಡರಷ್ಟಿದೆ. ಇದು ಎಲ್ಲ ಭಾರತೀಯ ರಾಜ್ಯಗಳಲ್ಲಿ ಅತ್ಯಧಿಕವಾಗಿದೆ ಮತ್ತು ವರ್ಷಕ್ಕೆ ಸುಮಾರು ಹನ್ನೊಂದರಷ್ಟು ಬೆಳೆಯುವ ನಿರೀಕ್ಷೆ ಇದೆ. ಇನ್ನು ಜಾಗತಿಕ ಹೂಡಿಕೆಯ ಹರಿವುಗಳು ಈ ಬದಲಾವಣೆಯನ್ನು ಮತ್ತಷ್ಟು ಒತ್ತಿ ಹೇಳುತ್ತವೆ. ಮೈಕ್ರೋಸಾಫ್ಟ್ ಹೈದರಾಬಾದ್ನಲ್ಲಿ A I cloud hyper scale data ಕೇಂದ್ರಗಳನ್ನು ನಿರ್ಮಿಸುತ್ತಿದೆ. ಇದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತರವರೆಗೆ ಹದಿನೇಳು ಪಾಯಿಂಟ್ ಐದು ಬಿಲಿಯನ್ ಬದ್ಧತೆ, ಅಂದ್ರೆ ಒಂದು ಪಾಯಿಂಟ್ ನಲವತ್ತಾರು ಲಕ್ಷ ಕೋಟಿ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ಏಷ್ಯಾದ ಅತಿ ದೊಡ್ಡ ಡೇಟಾ ಕೇಂದ್ರದಲ್ಲಿ ಗೂಗಲ್ ಐವತ್ತೊಂದು ಸಾವಿರ ಕೋಟಿ ಅಂದ್ರೆ ಆರು ಬಿಲಿಯನ್ ಹೂಡಿಕೆ ಮಾಡ್ತಾ ಇದೆ. ತಮಿಳುನಾಡು ತನ್ನ ಜಿ ಎಸ್ ಡಿ ಪಿಯನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತಾರು ಪಾಯಿಂಟ್ ಎಂಬತ್ತೆಂಟು ಲಕ್ಷ ಕೋಟಿಯಿಂದ ಮೂವತ್ತೊಂದು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಕೋಟಿಗೆ ಹೆಚ್ಚಿಸಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಶೇಕಡ ಹದಿನಾರರಷ್ಟು ಬೆಳವಣಿಗೆಯನ್ನು ದಾಖಲಿಸಿದೆ. ಇದು ಪ್ರಮುಖ ರಾಜ್ಯಗಳಲ್ಲಿ ಅತ್ಯಂತ ವೇಗವಾಗಿದೆ. ಭಾರತದ ಆರ್ಥಿಕತೆ ಕತೆ ಇನ್ನು ಮುಂದೆ ಏಕಶಿಲೆಯಾಗಿಲ್ಲ ಎಂದು ಸುದ್ದಿಪತ್ರವು ತೀರ್ಮಾನಿಸಿದೆ. ಇನ್ನು ಕರ್ನಾಟಕ, ತೆಲಂಗಾಣ, ತಮಿಳುನಾಡು ದೇಶದ ಮುಂದಿನ ಹಂತದ ಬೆಳವಣಿಗೆಗೆ ಬೆಳವಣಿಗೆಯ ಪ್ರಮುಖ ಎಂಜಿನ್ಗಳಾಗಿ ಹೊರಹೊಮ್ಮುತ್ತಿವೆ.